ಕನ್ನಡ ಸಿನಿಮಾನ ನೋಡಬೇಕು. ಒಂದು 6 ತಿಂಗಳುಗಳ ನಂತರ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಲೇ ಸಮುದ್ರ, ನೀನ್ ಹೊಡೆದ್ರೆ ಧೂಳು ಬರುತ್ತೆ, ನಾನು ಹೊಡೆದ್ರೆ ಮೂಳೆ ಮುರಿಯುತ್ತೆ. ಆಸೆ ನಿಂದು, ಆಯಸ್ ನಂದು, ನಿನ್ ಕೆರೆ ಕಟ್ಟೆ ಆದ್ರೆ ನನ್ ಸಾಗರ. ಜೈ ಮಾದೇವ.
ಒಂದು ಸ್ಟ್ಯಾಂಡಿಂಗು ಇಂಡಸ್ಟ್ರಿಯಲ್ಸ್ ಅಂತ ಪ್ರೇಮ ಕ್ರಿಯೇಟ್ ಮಾಡೋರೆ. ಅಪ್ಪ ಆಲ್ರೌಂಡರ್ ಆಕ್ಟರ್, ಅಣ್ಣ ಆಕ್ಟಿಂಗ್ ಹೈ ಸ್ಪೀಡ್, ಅಣ್ಣಂದು RX 100 level body, tiger Prabhakar ಇವ್ರ ಡ್ಯಾಡಿ. ಇನ್ನು ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್, ನಾವು ನಂಬ್ಕೊಂಡಿರೋಂಥ ಒಂದು ಸಂಬಂಧಿಕರು ಯಾವ ರೀತಿ ನಮಗೆ ಮೋಸ ಮಾಡ್ತಾರೆ ಅಂತ ಒಂದು ಮೋಸದಿಂದ ಒಂದು ಅನಾಥನಾಗಿ ಯಾವ ರೀತಿ ಒಬ್ಬ ಬರ್ತಾನೆ, ಆ ಒಬ್ಬನ ಲೈಫಲ್ಲಿ ಹೀರೋಯಿನ್ ಬಂದರೆ ಅವನ ಲವ್ ಸ್ಟೋರಿ ಹೇಗಿರುತ್ತೆ, ಇಂಥ ಒಂದು ಸನ್ನಿವೇಶ ಇಟ್ಕೊಂಡು ಮಸ್ತಾಗಿ ಮಾಡಿದರೆ. ಸಿನಿಮಾದಲ್ಲಿ ಫಸ್ಟಿಂದ ಲಾಸ್ಟ್ವರೆಗೂ ವಿನೋದ್ ಪ್ರಭಾಕರ್ ಒಂದು ಉಗ್ರನ ರೂಪ. ಈ ಉಗ್ರನ ರೂಪ ಎಲ್ಲರೂ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಫಸ್ಟಿಂದ ಲಾಸ್ಟ್ವರೆಗೂ ಅದೇ ರೂಪ ಮಸ್ತಾಗಿ ಮಾಡಿದ್ರೆ. ಇಂಟರ್ವೆಲ್ಲಲ್ಲಿ ಒಂದು ಡೈಲಾಗ್ ಹೊಡಿತಾರೆ, ಅಂದರೆ ಹೀರೋಯಿನ್ ಕಾಪಾಡ್ಬೇಕಾದ್ರೆ ಇವ್ರನ್ನ ಕಾಪಾಡೋಕೆ ನಾನಿದ್ದೀನಿ, ಮತ್ತೊಂದು ಸರಿ ಬಂದರೆ ನನ್ನ ಕೋಪನ ಕಂಟ್ರೋಲ್ ಮಾಡೋಕೆ ಆ ಶಿವನಿದ್ರೆ ಆಗಲ್ಲ ಅಂತ ಖರಾಬಾಗಿ ಹ್ಯಾಂಡಲ್ ಮಾಡಿದ್ರು ಸರ್. ಇನ್ನು ನಮ್ಮ ಮಾಲಾಶ್ರೀ ಮೇಡಮ್ ಅವ್ರು ಬಂದಿದ್ದಾರೆ ಸರ್. 10 ವರ್ಷದಿಂದ ನೋಡ್ತಾ ಇದ್ದೀನಿ, ಆ ಅಮ್ಮನ ವಯಸ್ಸೇ ಆಗ್ತಲ್ಲ. ಏನು ಸರ್ ಆ ರೇಂಜ್ ಕಾಣ್ತಾರೆ, ಏನು ಸರ್ ಆ ರೇಂಜ್ ಕಾಣ್ತಾರೆ, ಖರಾಬಾಗಿ ಕಾಣ್ತಾರೆ. ಆ ಒಂದು ಡೈಲಾಗ್ ಹೊಡಿತಾರೆ. ಇವಾಗ ಕೂಡ ಏನು ಡೈಲಾಗ್ ಅಂತ ಹೇಳಿದ್ರೆ, ನಾನು ಕಾಲಿಟ್ಟ ಕಡೆ ಎಲ್ಲ ಧೂಳು ಎಬ್ಬಿಸ್ಕೊಂಡ್ ಬಂದಿದ್ದೀನಿ, ನಿನ್ನಂಥ ತುಕಾಲಿಗೆ ಭಯ ಪಡ್ತೀನಿ ಅನ್ನೋಲ್ಲೇ ಅಂತಾಳೆ. ಅಪ್ಪ ಅಪ್ಪ, ಹ್ಯಾಂಡ್ಸಮ್ ಆಗಿದೆ. ಇನ್ನು ನಮ್ಮ ಶ್ರುತಿ ಮೇಡಮ್ ಅವ್ರ ಬಗ್ಗೆ ಹೇಳಲೇಬೇಕು. ನೀವೆಲ್ಲ ತೆಲುಗು, ತಮಿಳು ಮತ್ತು ಬಾಲಿವುಡ್ಡಿಂದ ತೊಗೊಂಡ್ಬರ್ತೀರಿ ಏನೋ ವಿಲನ್ಗಳಿಗೆ. ಸಾರ್ ಖರಾಬಾಗಿ ಮಾಡೋರೆ ಸಾರ್, ನಾನು ಊಹೆ ಮಾಡಿದ್ದಿಲ್ಲ, ನೋಡಲೇಬೇಕು ಪ್ರತಿಯೊಬ್ಬರು ಖರಾಬಾಗಿ ಹ್ಯಾಂಡಲ್ ಮಾಡೋರೆ. ಇನ್ನು ನಮ್ಮ ಶ್ರೀನಗರ ಕಿಟ್ಟಿ ಸರ್ ಅಷ್ಟು ಮೊದಲ ಸರ್ ವಿಲನ್ ಆಗಿ ಪಾತ್ರ ಮಾಡಿದ್ರೆ ಸರ್ ಹ್ಯಾಂಡ್ಸಮ್ ಆಗಿದೆ, ಸಖತ್ತಾಗಿದೆ ಸಿನಿಮಾ ಅಂತಲೂ. ಒಟ್ಟಾರೆ ಏನು ಈ ಡ್ರಗ್ಸ್ ದಂಧೆಗಳಲ್ಲಿ ಯುವಕರನ್ನ ಅಂದರೆ ವಿದ್ಯಾರ್ಥಿಗಳನ್ನ ಯಾವ ರೀತಿ ಸೆಳೀತಾರೆ ಮತ್ತು ಅವ್ರನ್ನ ಯಾವ ರೀತಿ ಸಿಲುಕಿಸ್ತಾರೆ ಮತ್ತು ಅವ್ರನ್ನ ಕಾಪಾಡಿಸೋದಿಲ್ಲ, ಈ ಥರ ಒಂದು ಸ್ಟೋರಿ ಅಂದರೆ ವಿದ್ಯಾರ್ಥಿಗಳು ತಿಳ್ಕೊಬೇಕಿದ್ರಲ್ಲಿ. ಮತ್ತು ಇನ್ನು ಈ ಅಂದರೆ ದುಡ್ಡು ಮತ್ತು ರಾಜಕೀಯ, ಈ ಒಳ್ಳೆ ಬ್ಯಾಕ್ಗ್ರೌಂಡ್ ಇರೋಂಥವ್ರು ಹೆಣ್ಣು ಮಕ್ಕಳನ್ನ ಯಾವ ರೀತಿ ರೇಪ್ಗಳು ಮಾಡ್ತಾರೆ, ಅವ್ರ ವಿರುದ್ಧ ತಡೆದ್ರೆ ಅಂದರೆ ಹೆಣ್ಣು ಮಕ್ಳು ಏನಾದ್ರು ನಡೆದ್ರೆ ಅವ್ರನ್ನ ಯಾವ ರೀತಿ ಮೋಸ ಮಾಡ್ತಾರೆ, ಸಾಯಿಸ್ತಾರೆ, ಹಿಂಸೆ ಕೊಡ್ತಾರೆ ಅನ್ನೋದು ಸ್ಟೋರಿ ಸರ್. ಕುಟುಂಬ ಸಮೇತ ನೋಡ್ಬೋದು. ಜೈ ವಿನೋದ್ ಪ್ರಭಾಕರನ, ಒಳ್ಳೆ ಸ್ಟೋರಿ ನಂಬರ್.